Hello friends, welcome back to my channel. ಇದು ಫ್ರೈಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ವಾಕಿಂಗ್ ಎಲ್ಲ ಮುಗಿಸ್ಕೊಬಂದು ಆಮೇಲೆ ನಾನು ಸಹ ರೆಡಿಯಾಗಿ ಮೊದಲಿಗೆ ಪೂಜೆ ಮಾಡ್ಕೊಬಿಡೋಣ, ಆಮೇಲೆ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು ಅಂತೇಳ್ಬಿಟ್ಟು ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಬೆಳ್ಳುಳ್ಳಿ ಚಿತ್ರಾನ್ನ ಹಾಗೆ ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇವತ್ತು Ots milk shek ಮಾಡ್ತಿದ್ದೀನಿ. ಆ ಎರಡು ರೆಸಿಪಿನ ನೀವು ನೋಡಬೇಕು ಅಂತಂದರೆ ವೀಡಿಯೋನ ಕೊನೆಯವರೆಗೂ ನೋಡಬೇಕು. ಹಾಗೆ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ನ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇವತ್ತು ದೇವರ ನೈವೇದ್ಯಕ್ಕಂತ ಬಿಟ್ಟು ಬಾಳೆಹಣ್ಣು ಇಕ್ಬಿಟ್ಟು ಪೂಜೆನ ಮಾಡಿದೆ. ಹಾಗೆ ಶುಕ್ರವಾರ ಧೂಪ ಹಾಕಬೇಕಾದ್ರೆ ನಾವು ಮನೆಯಲ್ಲಿ ಧೂಪಕ್ಕೇ ಸ್ವಲ್ಪ ಕರ್ಪೂರ ಹಾಗೆ ಪಲಾವ್ ಎಲೆ ಸ್ವಲ್ಪ ಇದು ಲವಂಗನ ಹಾಕ್ಕೊಂಬಿಟ್ಟು ಧೂಪ ಹಾಕಿ ಮನೆಯೆಲ್ಲ ಹಾಕೋದ್ರಿಂದ ಆ ಥರ ಧೂಪ ನಾವು ಎವ್ರಿ ಫ್ರೈಡೇ ಮಾಡೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ, ಒಳ್ಳೆ ಪಾಸಿಟಿವ್ನೆಸ್ ಇರುತ್ತೆ. ಪೂಜೆ ಎಲ್ಲ ಆದಮೇಲೆ ಈಗ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ಇಲ್ಲಿ ಬೆಳ್ಳುಳ್ಳಿ ಚಿತ್ರಾನ್ನ ಮಾಡ್ತೀನಿ. ಬೆಳ್ಳುಳ್ಳಿ ಚಿತ್ರಾನ್ನ ತುಂಬಾ ಟೇಸ್ಟಿಯಾಗಿರುತ್ತೆ. ನಾರ್ಮಲ್ ಚಿತ್ರಾನ್ನಕ್ಕಿಂತ ಈ ಥರ ಬೆಳ್ಳುಳ್ಳಿ ಚಿತ್ರಾನ್ನ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಆ ಫ್ಲೇವರು ಸಹ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮೊದಲೇ ರೈಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗೆ ಆರಕ್ಕೆ ಬಿಟ್ಬಿಡಬೇಕು. ಆಮೇಲೆ ಈಗ ಚಿತ್ರಾನ್ನ ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆಗೆ ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕಡಲೆ ಬೀಜ ಮತ್ತು ಕಡಲೆಬೇಳೆನ ಸೇರಿಸ್ಕೊಂಡು ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಂದು ಕಾಲು ಚಮಚ ಅಷ್ಟು ಇದಕ್ಕೆ ಜೀರಿಗೆ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಜಾಸ್ತಿ ಈರುಳ್ಳಿ ಹಾಕೋಂಗಿಲ್ಲ. ಹಾಗೆ ಕರಿಬೇವನ್ನ ಹಾಕ್ಕೊಂಡ್ಬಿಟ್ಟು ಲೈಟಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ನಾವು ಕುಟಾಣಿ ಕಲ್ಲಿರುತ್ತಲ್ಲ ಅದಕ್ಕೇ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ, ಅಂದರೆ ಖಾರಕ್ಕೆ ತಕ್ಕಂಥ ಹಸಿಮೆಣ್ಸಿನ್ಕಾಯಿ ತಗೊಂಡು ಚೆನ್ನಾಗಿ ಜಜ್ಕೋಬೇಕು. ಪೇ ಫೈನ್ ಪೇಸ್ಟ್ ಅಂತೂ ಬೇಡ, ಸ್ವಲ್ಪ ತರಿ ತರಿಯಾಗಿ ಜಜ್ಕೊಂಡು ಅದನ್ನು ಸಹ ಈಗ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಆಯಿಲಲ್ಲೇ ಆ ಥರ ನಾವು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿರ್ತೀವಲ್ಲ, ಆ ಫ್ಲೇವರು ಒಳ್ಳೆ ಘಮ ಬರ್ತಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆ ಥರ ರೈಸಲ್ಲೂ ಅಷ್ಟೇ ಆ ಫ್ಲೇವರು ಸಖತ್ತಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಬಿಟ್ಟು ಇದಕ್ಕೇ ಒಂದು ಪಿಂಚಷ್ಟು ಅರಿಶಿನ ಸೇರಿಸ್ಕೊಳ್ಳೋಣ. ಜಸ್ಟ್ ಲಿಟಲ್ ಬಿಟ್ ಹಾಕಿದ್ರೆ ಸಾಕಾಗುತ್ತೆ, ಅರಿಶಿನ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಈ ರೆಸಿಪಿ ಅಂತೂ ಕ್ವಿಕ್ಕಾಗಿ ಆಗಿಬಿಡುತ್ತೆ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಬಟ್ ಟೇಸ್ಟ್ ವೈಸ್ ಅಂತೂ ಸೂಪರಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದಕ್ಕೀಗ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಬಿಟ್ಟು ನಾವು ಮೊದಲೇ ರೈಸ್ ಮಾಡಿ ತಣ್ಣಗಿಟ್ಟಿರ್ತೀವಲ್ಲ ಆ ರೈಸ್ನ ಮಿಕ್ಸ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಆಗಿಟ್ಟಂಥ ಗೊಜ್ಜೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀವಲ್ಲ, ಈ ಥರ ಬಾಣಲಿಗೆನೇ ರೈಸ್ ಹಾಕ್ಬಿಟ್ಟು ಸ್ವಲ್ಪ ಹೀಟ್ ಮಾಡ್ಕೋಬೇಕಷ್ಟೇ. ಬೆಳ್ಳುಳ್ಳಿ ಚಿತ್ರಾನ್ನ ರೆಡಿಯಾಗುತ್ತೆ. ಇದಕ್ಕೆ ಯಾವುದೇ ರೀತಿ ಚಟ್ನಿ ಆಗಿ ಏನೂ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ಫ್ಲೇವರ್ ಅಂತೂ ಸೂಪರಾಗಿರುತ್ತೆ. ನೀವೇನಾದ್ರು ಒನ್ಸ್ ಏನಾದ್ರು ಈ ಥರ ಬೆಳ್ಳುಳ್ಳಿ ಚಿತ್ರಾನ್ನ ಟ್ರೈ ಮಾಡಿದ್ದೀರಾ ಅಂತಂದರೆ ನೆಕ್ಸ್ಟ್ ಟೈಮ್ ಅಂತೂ ಸೊ ನಾರ್ಮಲ್ ಲೆಮನ್ ಚಿತ್ರಾನ್ನ, ಈರುಳ್ಳಿ ಚಿತ್ರಾನ್ನ ಆ ಥರದಕ್ಕಿಂತ ಈ ಥರ ಚಿತ್ರಾನ್ನ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ನಿಮಗೆ ಸ್ವಲ್ಪ ಲೈ ಇದು ಫುಲ್ ಯೆಲ್ಲೋ ಕಲರ್ ಬಂದಿದೆ, ನಿಮಗೆ ಲೈಟ್ ಇದಕ್ಕೆ ಅಷ್ಟೊಂದು ಕಾಣಿಸ್ತಿಲ್ಲ, ಸ್ವಲ್ಪ ವೈಟ್ ವೈಟ್ಗೆ ಅಂತ ಅನ್ನಿಸ್ತಿದೆ. ಬಟ್ ಇದು ಫುಲ್ ಲೆಮನ್ ಕಲರ್ ಥರ ಬಂದಿದೆ. ನಿಮಗೆ ನಾನು ಸರ್ವ್ ಮಾಡಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಕಲರ್ ಬಂದಿದೆ ಅಂತ. ಅಷ್ಟೇ ಒಂದು ಎರಡು ನಿಮಿಷ ಬಿಸಿಯಲ್ಲೇ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಂಬಿಟ್ರೆ ಬೆಳ್ಳುಳ್ಳಿ ಚಿತ್ರಾನ್ನ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿ ಹಾಗೂ ಇರುತ್ತೆ. ಸೊ ಇವಾಗ ಬೆಳ್ಳುಳ್ಳಿ ಚಿತ್ರಾನ್ನ ಸಹ ರೆಡಿ ಆಯ್ತಲ್ಲ. ಈಗ ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಓಟ್ಸ್ ಮಿಲ್ಕ್ ಶೇಕ್ನ ಮಾಡ್ಕೊತಿದ್ದೀನಿ. ಸೊ ಅದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಎರಡು ಕಪ್ಪಷ್ಟು ನಾನು ಓಟ್ಸ್ನ ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ಅದಕ್ಕೇ ಖರ್ಜೂರ ಹಾಗೆ ಪಂಪ್ಕಿನ್ ಸೀಡ್ಸು, ಇದಕ್ಕೆ ಸ್ವಲ್ಪ ಒಣ ದ್ರಾಕ್ಷಿ, ಬಾದಾಮಿನ ಸೇರಿಸ್ಕೊಂಬಿಟ್ಟು ನಮಗೆ ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಇಲ್ಲ ಅಂತಂದರೆ ನೀವು ಬನಾನ ಸೇರಿಸ್ಕೋಬೋದು, ಇಲ್ಲಿ ಸ್ಟ್ರಾಬೆರಿ ಆ್ಯಡ್ ಮಾಡ್ಕೋಬೋದು, ಹಾಗೆ ಆಪಲು ಸಹ ಆ್ಯಡ್ ಮಾಡ್ಕೋಬೋದು. ಅದಕ್ಕೇ ಸ್ವಲ್ಪ ಮಿಲ್ಕ್ನ ಅಂದರೆ ಬಿಸಿ ಮಿಲ್ಕ್ ಹಾಕಬೇಕು. ಇದಕ್ಕೆ ಮಿಲ್ಕ್ ಹಾಕಿಬಿಟ್ಟು ಒಂದು ಟೆನ್ ಮಿನಿಟ್ಸು ಸೋಕ್ ಮಾಡೋಕ್ಕೆ ಬಿಟ್ಬಿಡಬೇಕು. ಆ ಟೆನ್ ಮಿನಿಟ್ಸು ಚೆನ್ನಾಗಿ ನೆಂದಿರುತ್ತಲ್ಲ, ಓಟ್ಸ್ ಎಲ್ಲ ಸ್ವಲ್ಪ ಸಾಫ್ಟಾಗಿರುತ್ತೆ. ಆಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಿಟ್ರೆ ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ಈ ಥರ ಓಟ್ಸಲ್ಲಿ ನಾವು ಬ್ರೇಕ್ಫಾಸ್ಟ್ನ ತಗೊಳ್ಳೋದನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಓಟ್ಸು. ನಾನಿವತ್ತು ಓಟ್ಸ್ ಬಳಸ್ತಿರೋದು ಪ್ಲೈನ್ ಓಟ್ಸ್ ಅಲ್ಲ, ಇದು ಮಲ್ಟಿಗ್ರೇನ್ ಓಟ್ಸ್ ಆಗಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರ್ತಾರೆ. ಸ್ಮೂತಿ ಮಾಡ್ಕೊ ತಿನ್ಬೋದು, ಇಲ್ಲ ಹಾಗೇನೂ ಸಹ ನಾವು ಸೋಕ್ ಮಾಡಿಬಿಟ್ಟು ಹಾಗೇನೂ ತಿನ್ಬೋದು. ಬಟ್ ಓಟ್ಸ್ಗೆ ಬೆಸ್ಟ್ ಕಾಂಬಿನೇಷನ್ ಅಂತಂದರೆ ಬನಾನ ಆ್ಯಡ್ ಮಾಡಿಕೊಂಡ್ರೆ ಕುಡಿಯೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಗ್ರೈಂಡ್ ಮಾಡಿದಂಥ ಓಟ್ಸ್ ಮಿಲ್ಕ್ ಶೇಕ್ ಆಯ್ತಲ್ಲ, ಅದನ್ನು ಒಂದು ಗ್ಲಾಸ್ಗೆ ಸರ್ವ್ ಮಾಡಿಕೊಂಡು ನಮಗೆ ಸ್ವಲ್ಪ ಟೇಸ್ಟ್ನೆಸ್ ಬೇಕು ಅಂತಂದರೆ ಒಂದು ಸ್ಪೂನಷ್ಟು ಹನಿನ ಆ್ಯಡ್ ಮಾಡ್ಬೋದು. ಹನಿ ಆ್ಯಡ್ ಮಾಡ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಥರ ನಾವು ಬ್ರೇಕ್ಫಾಸ್ಟ್ಗೆ ತಿನ್ನು ಬ್ರೇಕ್ಫಾಸ್ಟ್ ಬಾದ್ ಈ ಥರ ಓಟ್ಸ್ ಮಿಲ್ಕ್ ಶೇಕ್ ತೊಗೊಂಡ್ರೆ ನಮಗೆ ಹೊಟ್ಟೆನೂ ತುಂಬುತ್ತೆ, ಅಷ್ಟೇ ನಮ್ಗೆ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ, ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ನಮ್ಮ ಚಾನಲ್ನ ಫಾಲೋ ಮಾಡ್ತೀರಿ. ಸೊ ನಿಮಗೆ ಅದರ ರೆಸಿಪೀಸ್ ಬೇಕು ಅಂದರೆ, ಇಲ್ಲ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಇನ್ಫಾರ್ಮೇಷನ್ ಬೇಕಂತಂದರೆ ಕಮೆಂಟ್ ಮಾಡಿ. Thank you for watching friends.